ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಟೈಮು ಸುಮಾರು ಒಂದು 6:30 ಆಗಿದೆ. ನನ್ನ ಮಗಳು ಸ್ಕೂಲಿಗೆ ಹೊರಟವಳು ಇವತ್ತು ಫಸ್ಟ್ ಡೇ. ಕಾಲು ಸರಿ ಹೋಗಿಲ್ಲ ಇನ್ನೂ, ಆದರೂ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಬೆಳಗಿನ ತಿಂಡಿ ಇವತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಂದರೆ ಎಲ್ರಿಗೂ ಅಲರ್ಜಿ, ನಮ್ಮ ಮನೇಲೂ ಎಲ್ರಿಗೂ ಅಲರ್ಜಿನೇ. ಆದರೂ ಮಾಡ್ತಾಯಿದ್ದೀನಿ ಇವತ್ತು, ಜಾಸ್ತಿ ದಿನ ಆಗೋಗಿತ್ತು ಮಾಡಿ. ವೈಟ್ ರವೆಲಿ ಮಾಡಿದ್ರೆ ತಿನ್ನೋಕ್ಕಾಗಲ್ಲ ಅಂತಾರೆ, ಹಂಗಾಗಿ ಬನ್ಸಿ ರವೆಯಲ್ಲೇ ಮಾಡೋದು ಯಾವಾಗ್ಲೂ. ವೈಟ್ ರವೆಲಿ ಮಾಡಿದ್ದು ನನಗಿಷ್ಟ. ಏನು ಮಾಡೋದು, ನಾನು ಒಬ್ಳಿಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಇದನ್ನೇ ತಿಂತೀನಿ. ಬಿಸಿ ಇದ್ದಾಗ ತಿಂದ್ರೇ ಉಪ್ಪಿಟ್ಟಂದರೆ, ಇಲ್ಲಾಂದರೆ ಆರಿದ ಮೇಲೆ ತಿನ್ನೋಕ್ಕಾಗಲ್ಲ ಏನಿಲ್ಲ, ಅದಕ್ಕೋಸ್ಕರ ಮಾಡೋದೇ ಇಲ್ಲ. ಮಾಡಿದ ತಕ್ಷಣ ತಿನ್ನೋಕ್ಕಾಗಲ್ವಲ್ಲ, ಅದು ಇದು ಕೆಲಸ ಎಲ್ಲ ಮಾಡಿ ಮುಗಿಸಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಲೇಟಾಗಿರ್ತದೆ. ಅವಾಗ ಈ ಉಪ್ಪಿಟ್ಟು ತಿನ್ನೋಕ್ಕೂ ಬೇಜಾರು. ರವೆ ಎಲ್ಲ ಹುರ್ಕೊಂಡಿದ್ದಾಯಿತು. ಆಲ್ರೆಡಿ ತರಕಾರಿ ಎಲ್ಲ ಹೆಚ್ಕೊಂಡು ಬೇಯೋಕೆ ಹಾಕಿದ್ದೀನಿ. ಕ್ಯಾರೆಟು, ಬೀನ್ಸು, ಬಟಾಣಿ, ಹಸಿ ಕಡಲೆ ಬೀಜ ಹಾಕಿದ್ದೀನಿ, ಆಲೂಗಡ್ಡೆ ಹಾಕಿದ್ದೀನಿ. ಇವಾಗ ಈ ಕಡೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಉದ್ದುದ್ದ ಹೆಚ್ಚಿರೋದು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವಿನ ಸೊಪ್ಪು, ಸಾಸಿವೆ ಇಷ್ಟನ್ನೇ ಹಾಕಿರೋದು. ಕೆಲವರು ಕಡಲೆಬೇಳೆ ಹಾಕ್ತಾರೆ, ಉದ್ದಿನಬೇಳೆ ಹಾಕ್ತಾರೆ, ಅದು ಯಾವುದೂ ಹಾಕ್ತಾಯಿಲ್ಲ ನಾನು. ಕಡಲೆ ಬೀಜನೂ ಹಾಕ್ತಾರೆ, ಅದು ಯಾವುದೂ ಹಾಕಿಲ್ಲ ನಾನು. ಕಡಲೆಕಾಯಿ ಸುಲಿದ್ಬಿಟ್ಟು ಹಸಿ ಕಡಲೆಕಾಯಿನ ಅದ್ರ ಬೀಜ ಬೇಯೋಕೆ ಹಾಕಿದ್ದೀನಿ ಅಷ್ಟೇನೆ. ಅದು ಇದ್ದರೆ ಹಾಕ್ತೀನಿ, ಇಲ್ಲಾಂದ್ರಿಲ್ಲ ಅಷ್ಟೇ. ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಹಾಕ್ತೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಪೂರ್ತಿ ಬೇಯಿಸ್ಕೊಂಬಾರ್ದು, ಅರ್ಧ ಬರ್ಧ ಬೆಂದಮೇಲೆ ತರಕಾರಿ ಹಾಕಿದ್ದೀನಿ. ತರಕಾರಿನ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಮಕ್ಕಳು ತಿನ್ನಲಿ ಅಂತ ಏನೇನೋ ಸರ್ಕಸ್ ಮಾಡ್ತೀವಿ, ಆದರೆ ಏನು ಮಾಡೋದು, ನನಗೆ ಅದು ಬೇಡ ನನಗಿದು ಬೇಡ ಅಂತ ತಲೆ ತಿಂತವೆ ಮಕ್ಕಳು. ಉಪ್ಪಿಟ್ಟಂದರೆ ನಮ್ಮ ಮನೆಗೆ ಯಾರಿಗೂ ಇಷ್ಟ ಇಲ್ಲ. ತರಕಾರಿ ಎಲ್ಲ ಹಾಕಿ ಮಾಡಿದ್ದು ಎಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಬಿಸಿ ಬಿಸಿ ಇರಬೇಕಾದ್ರೆ ಅಷ್ಟೇ. ಒಂದೆರಡು ನಿಮಿಷ ಇದು ಫ್ರೈ ಮಾಡಿದ್ದಾಯಿತು. ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಉಪ್ಪು ಆಲ್ರೆಡಿ ತರಕಾರಿ ಬೇಯೋಕ್ಕೆ ಸ್ವಲ್ಪ ಹಾಕಿದ್ದೆ, ಹಂಗಾಗಿ ನೋಡ್ಕೊಂಡು ಸ್ವಲ್ಪನೇ ಹಾಕ್ಕೊಬೇಕು ಉಪ್ಪನ್ನ. ಒಂದು ಅರ್ಧ ಚಮಚ ಅರಿಶಿನ ಹಾಕಿದ್ದೀನಿ. ಮತ್ತು ಒಂದು 3ರಿಂದ 4 ಗ್ಲಾಸ್ ಆಗೋವಷ್ಟು ನೀರು ಹಾಕಿದ್ದೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನಾವೆಲ್ಲ ಚಿಕ್ಕವರಿದ್ದಾಗ ಉಪ್ಪಿಟ್ಟಂದ್ರೇ ಜಾಸ್ತಿ ಇಷ್ಟ ಇರ್ತಿತ್ತು. ಅವಾಗ ಏನು ಮಾಡ್ತೀರ, ಮಾಡ್ತಾನೇ ಇರಲಿಲ್ಲ ಮನೆಯಲ್ಲಿ. ಯಾವಾಗೋ ವರ್ಷಕ್ಕೆ ಒಂದು ಸಲ ತಿಂದರೆ ಹೆಚ್ಚು. ಅದು ರವೆದೆಲ್ಲ ಏನಲ್ಲ, ಅಕ್ಕಿ ಹುರಿದ್ಬಿಟ್ಟು ಅದರಲ್ಲೇ ರವೆ ಮಾಡಿಸಿ ಅದ್ರಲ್ಲಿ ಮಾಡ್ತಾಯಿದ್ರು. ಟೇಸ್ಟ್ ಮಾತ್ರ ಸೂಪರಾಗಿ ಇರ್ತಾಯಿತ್ತು ಅದು. ಇವಾಗ ಇದರಲ್ಲೆಲ್ಲ ಆ ಥರ ಟೇಸ್ಟ್ ಇರೋಲ್ಲ ಬಿಡಿ. ಅದನ್ನು ಮಾಡೋದಕ್ಕೇ ಎಣ್ಣೆ ಜಾಸ್ತಿ ಖರ್ಚಾಗುತ್ತೆ ಅಂತ ಮನೇಲಿ ಮಾಡ್ತಾನೇ ಇರ್ತಿರಲಿಲ್ಲ.
ಇವಾಗ ನೀರು ಕುದೀತಾ ಇದೆ, ರವೆ ಹಾಕ್ಕೊಂಡು ಒಂದು 5 ನಿಮಿಷ ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಬನ್ಸಿ ರವೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ವ, ಹಂಗಾಗಿ ನೀರು ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು. ಇದು ಅರಳಕ್ಕೊಂದು 5ರಿಂದ 10 ನಿಮಿಷನಾದರೂ ಬೇಕು. ಚೆನ್ನಾಗಿ ಬೇಯಿಸ್ಕೊಂಡ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ತರಕಾರಿ ಎಲ್ಲ ಹಾಕಿ ಮಾಡಿರೋದಕ್ಕೆ ಎಷ್ಟು ಚೆನ್ನಾಗೈತೆ, ತಿನ್ನೋಕೆ ಟೇಸ್ಟಾಗಿರ್ತದೆ. ಬರೀ ತಿನ್ನೋಕ್ಕಾಗಲ್ಲ ಅಂತ ಏನೇನೋ ಸರ್ಕಸ್ ಮಾಡ್ತೀನಿ. ಈ ಮಕ್ಕಳು ನೋಡಿದ್ರೆ ನನಗೆ ಬೇಡ ನನಗೆ ಬೇಡ ಅಂತಾರೆ. ನನ್ನ ಚಿಕ್ಕ ಮಗಳು ಸ್ಕೂಲ್ಗೆ ಹೊರಟವಳಲ್ವ, ನಮ್ಮ ಮನೆಯವರು ಬ್ಯಾಂಡೇಜ್ ಹಾಕ್ತವ್ರೆ.
ಅವಳ ಕಾಲ್ಗೆ ಏಟಾಗೋದಂಗಿರಲಿ ನಮ್ಮ ಮನೆಯವ್ರಿಗೆ ಪಾಪ. ಡೈಲಿ ಅವಳನ್ನ ಎತ್ಕೊಂಡು ಹೋಗಬೇಕು, ಅದು ಸೆಕೆಂಡ್ ಫ್ಲೋರಲ್ಲಿ ಅವಳ ಕ್ಲಾಸ್ ಇರೋದು, ಅಲ್ಲಿಗೆ ಬಿಡಬೇಕು, ಮತ್ತೆ ಹೋಗಿ ಎತ್ಕೊಂಡು ಬರಬೇಕು. ಸಾಕಾಗ್ಬಿಟ್ಟೈತೆ ಪಾಪ ಅವರಿಗೂ. ನಮ್ಮ ಮನೆಯವರೆಲ್ಲೋ ಹೊರಗಡೆ ಹೋದರು ಮಧ್ಯಾಹ್ನ ಕೆಲಸ ಐತೆ ಅಂದ್ಬಿಟ್ಟು, ಹಂಗಾಗಿ ನಾನು ಅಂಗಡೀಲಿದ್ದೆ. ಸ್ಕೂಲಿಂದ ಬಂದರು ಮಕ್ಕಳು, ಹಂಗಾಗಿ ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಕೇಳ್ತಾರಲ್ವ ಡೈಲಿ ಡೈಲಿ ಏನು ಮಾಡಿಕೊಡೋದೋ ಏನೋ. ಮನೆಯಲ್ಲಿ ಕಡಲೆಕಾಯಿ ಇತ್ತು, ಹಸಿ ಕಡಲೆಕಾಯಿ. ಈ ಥರ ನಾಟಿ ಕಡಲೆಕಾಯಿ ಸಿಗೋದೇ ತುಂಬ ಅಪರೂಪ. ಹಂಗಾಗಿ 1 kg ತಗೊಂಡಿದ್ದೆ. ಮಳೆ ಬೇರೆ ಬರ್ತಾಯಿತ್ತಲ್ವ, ಹಂಗಾಗಿ ಬೇಯಿಸೋಣ ಅಂದ್ಬಿಟ್ಟು ಅದನ್ನು ಬೇಯೋಕ್ಕಿಟ್ಟಿದ್ದೀನಿ. ಈ ಮಳೆ ಸ್ಟಾರ್ಟ್ ಆಗೋದಂಗಿರಲಿ, ಮಕ್ಕಳು ಮಳೆಗಾಲದಲ್ಲಿ ಏನಾದರೂ ತಿನ್ನಬೇಕು ತಿನ್ನಬೇಕು, ಬಿಸಿದು ಏನಾದರೂ ಮಾಡಿಕೊಡು ಮಾಡಿಕೊಡು ಅಂತಿರ್ತಾರೆ. ಈಗ ಡೈಲಿ ಏನು ಮಾಡಿಕೊಡೋದೋ ಏನೋ ಗೊತ್ತಾಗೋದೇ ಇಲ್ಲ. ಆವಾಗೆಲ್ಲ ಒಂದು ಸೇರು ತಗೊಂಡ್ರೆ 20, 30 ಇಲ್ಲ 40 ರೂಪಾಯಿ ಲಾಸ್ಟು. ಇವಾಗ ಅದೇ 1 kg ತಗೊಂಡ್ರೆ 100 ರೂಪಾಯಿ 120 ರೂಪಾಯಿ ಹೇಳ್ತಾರೆ ಕಡಲೆಕಾಯಿ. ಅದೇ ನೋಡಿ ಹಳ್ಳಿಗೂ ಸಿಟಿಗೂ ಇರೋ ವ್ಯತ್ಯಾಸ ಅಂದರೆ. ಬೆಂಗಳೂರಾಗ ಜೀವನ ಮಾಡೋದು ತುಂಬ ಕಷ್ಟ ಬಿಡಿ.
ನಾಚಿಕೆನಾ?
ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ವಲ್ವ, ಹಂಗಾಗಿ ಲೇಟಾಗಿ ಕಡಲೆಕಾಯಿ ತಿಂತಾಯಿದ್ದೀವಿ.
ಯಾರು ಇಷ್ಟೊಂದು ಸೌಂಡ್ ಮಾಡ್ತೈತೆ? ವಾಷಿಂಗ್ ಮಷೀನು ಚೆನ್ನಾಗೈತೆ ತಾನೇ? ಹಾಂ, ಚೆನ್ನಾಗಿಲ್ವಾ? ಖಾರನೂ ತಿನ್ನಂಗಿಲ್ಲ ನೀನು, ಒಂಚೂರು ಉಪ್ಪಾಗಂಗಿಲ್ಲ, ಒಂಚೂರು ಉಪ್ಪು ಕಡಿಮೆ ಆಗಂಗಿಲ್ಲ. ಹಾಂ, ಯಾವುದೂ ಆಗಂಗಿಲ್ಲ ನಿನಗೆ. ಅತ್ತೆ ಆಗ್ಬಿಟ್ಟಿದ್ದೀನಿ ನೀನು ನನಗೆ. ಉಪ್ಪು ಜಾಸ್ತಿ ಆಗೈತೆ ಕಡಲೆಕಾಯಿಗೆ ಅಂದೆ. ಎಲ್ಲಾಗೈತೆ?
ತಿನ್ನೇಳು, ಅನ್ನ ಎಲ್ಲ ಒಣಗೋಯ್ತು.
ದೊಡ್ಡ ಮಗಳಿಗೆ ಕಡಲೆಕಾಯಿ ಅದು ಇದು ಅವೆಲ್ಲ ಇಷ್ಟ ಆಗಲ್ಲ. ಅದೇ ಬೇರೆ ಏನಾದರೂ ಬೋಂಡನೋ ವಡೆನೋ ಮಾಡಿಕೊಟ್ಟಿದ್ರೆ ತಿಂದಿರೋಳು. ಕಡಲೆಕಾಯಿ ನನಗೇನು ಬೇಡ, ನೀವು ತಿನ್ಕೊಳ್ಳಿ ಅಂದ್ಬಿಟ್ಟು ಮಲ್ಕೊಂಡವಳು ಅವಳು. ಚಿಕ್ಕೋಳಿಗೆ ಕಡಲೆಕಾಯಿ ಬೇಯಿಸಿರೋದು ಅಂದರೆ ಇಷ್ಟ ಅವಳಿಗೆ, ಹಸಿದು ತಿನ್ನಲ್ಲ, ಬೇಯಿಸಿದ್ರೆ ಚೆನ್ನಾಗಿ ತಿಂತಾಳೆ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, please subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.